ವನವಾಸ ಕಾಲದಲ್ಲಿ ಪಾಂಡವರಿಗೆ ಹಲವು ಮಂದಿ ಋಷಿಗಳ ಮುನಿಗಳ ಭೇಟಿಯಾಯಿತು. ಪಾಂಡವರು ಸಚ್ಚರಿತ್ರರು, ಅವರು ಸುಖವಾಗಿ ಕಾಲಯಾಪನೆ ಮಾಡಬೇಕೆಂದು ಋಷಿಗಳು ಅವರಿಗೆ ರಾಜಮಹಾರಾಜರುಗಳ ಕಥೆ ಹೇಳುತ್ತಿದ್ದರು. ನಳ ಮಹಾರಾಜನಂತಹ ಕಲಿ ಸಹ ಕಲಿಪುರುಷನ ವಕ್ರದೃಷ್ಟಿಗೆ ಬಲಿಯಾಗಿ ಅರಣ್ಯವಾಸವನ್ನು ಅನುಭವಿಸಬೇಕಾಯಿತು ಎಂದು ಹೇಳಿ ಯುಧಿಷ್ಠಿರನನ್ನು ಸಮಾಧಾನಗೊಳಿಸುತ್ತಿದ್ದರು. ವನವಾಸ ಕಾಲದಲ್ಲೇ ಭೀಮನಿಗೆ ತನ್ನ ಅಣ್ಣ ಆಂಜನೇಯನ ದರ್ಶನ ಭಾಗ್ಯ ಲಭಿಸಿತು. ದ್ರೌಪದಿಯು ಬಯಸಿದ ಸೌಗಂಧಿಕ ಪುಷ್ಪವನ್ನು ತರಲು ಭೀಮ ಕುಬೇರನ ಪಟ್ಟಣಕ್ಕೆ ಮುತ್ತಿಗೆ ಹಾಕಿ ಬಂದಿದ್ದನು. ಪಾಂಡವರು ಸಾಹಸಗಳನ್ನು ಮಾಡುತ್ತಾ ಜೊತೆಗೆ ತಮ್ಮ ಜ್ಞಾನ ವಿಸ್ತಾರವನ್ನು ಹೆಚ್ಚಿಸಿಕೊಂಡರು. ಅರ್ಜುನ ಋಷಿಗಳ ಸಲಹೆಯಂತೆ ದಿವ್ಯಾಸ್ತ್ರಗಳನ್ನು ದೇವತೆಗಳಿಂದ ಪಡೆಯುವ ಸಲುವಾಗಿ ಹಿಮವತ್ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿದ. ಅವನು ಏಕಾಂಗಿಯಾಗಿ ತಪಸ್ಸು ಮಾಡುವಾಗ ಹಲವು ಕಷ್ಟ ಕೋಟಲೆಗಳನ್ನು ಅನುಭವಿಸಬೇಕಾಯಿತು. ಆಗ ಅವನ ತಂದೆ ಇಂದ್ರ ಪ್ರತ್ಯಕ್ಷನಾಗಿ, ಮಹಾದೇವನನ್ನು ಕುರಿತು ತಪಸ್ಸು ಮಾಡಿ ಅವನ ಆಶೀರ್ವಾದ ಪಡೆದುಕೊ, ಆಗ ದೇವತೆಗಳ ಶಸ್ತ್ರಾಸ್ತ್ರ ಲಭ್ಯವಾಗುವುದು ಎಂದು ತಿಳಿಸಿ ಅಂತರ್ಧಾನನಾದ. ಅರ್ಜುನ ತಂದೆಯ ಮಾತಿನಂತೆ ಈಶ್ವರನ ಪ್ರತಿಮೆಯೊಂದನ್ನು ರೂಪಿಸಿ ಅದಕ್ಕೆ ಪೂಜೆ ಮಾಡುತ್ತಾ ಭಕ್ತಿಯಿಂದ ತಪಸ್ಸಿನಲ್ಲಿ ನಿರತನಾದ. ಅದು ಘೋರ ತಪಸ್ಸಕ್ಕೆ ಸರಿ. ಹಿಮವತ್ ಪರ್ವತ ಹೇಳಿ ಕೇಳಿ ಚಳಿ ಪ್ರದೇಶ. ಅಲ್ಲಿ ನಗ್ನನಾಗಿ ಕುಳಿತು ಅರ್ಜುನ ಏಕಾಗ್ರತೆಯಿಂದ ತಪಸ್ಸು ಮಾಡತೊಡಗಿದ. ಕೈಲಾಸವಾಸಿ ಶಂಕರನಿಗೆ ತನ್ನ ಭಕ್ತನನ್ನು ಪರೀಕ್ಷೆ ಮಾಡುವ ಅಪೇಕ್ಷೆಯಾಯಿತು. ಮಹಾದೇವ ಭಕ್ತನನ್ನು ಪರೀಕ್ಷಿಸಲು ಬೇಟೆಗಾರನ ವೇಷ ಧರಿಸಿ ಬಂದ. ಅರ್ಜುನನೆದುರಿಗೆ ನಿಂತಾಗ ಅರ್ಜುನನ ತಪೋಭಂಗವಾಗಿತ್ತು. ಕಿರಾತ ವೇಷಧಾರಿ ಈಶ್ವರ ತನ್ನೊಡನೆ ಕಾಳಗಕ್ಕೆ ಬರುವಂತೆ ಅರ್ಜುನನನ್ನು ಆಹ್ವಾನಿಸಿದ. ಅರ್ಜುನ ಕ್ಷತ್ರಿಯ ತಪಸ್ಸು ಮಾಡಿ ಕೃಶನಾಗಿದ್ದರೂ ಕಾಳಗಕ್ಕೆ ಒಪ್ಪಿದ. ಇಬ್ಬರಿಗೂ ಘನಘೋರ ಯುದ್ಧವೇ ಆಯಿತು. ಆದರೆ ಅರ್ಜುನನ ಬಾಣಗಳಾವುವೂ ಕಿರಾತನಿಗೆ ಪೆಟ್ಟು ಮಾಡುತ್ತಿರಲಿಲ್ಲ. ಕಿರಾತಕನ ಬಾಣಗಳು ಮಾತ್ರ ಅರ್ಜುನನನ್ನು ಘಾಸಿಗೊಳಿಸುತ್ತಿದ್ದವು. ಬಳಿಕ ಕತ್ತಿಗಳನ್ನು ಝಳಪಿಸುತ್ತಾ ಇಬ್ಬರೂ ಯುದ್ಧ ಮಾಡಿದರು. ಅಲ್ಲಿಯೂ ಅರ್ಜುನನಿಗೆ ಸೋಲಾಯಿತು. ಇಬ್ಬರೂ ಮಲ್ಲ ಯುದ್ಧ ಮಾಡಿದರು. ಈ ಬಾರಿ ಅರ್ಜುನ ಎಷ್ಟೇ ಧೈರ್ಯಶಾಲಿಯಾಗಿದ್ದರೂ ಹೋರಾಡಿದ್ರೂ ಕಿರಾತನ ಮುಂದೆ ಅವನ ಆಟ ಸಾಗಲಿಲ್ಲ. ನೆಲಕ್ಕುರುಳಿದ. ತನ್ನ ಶೌರ್ಯ ಸಾಹಸಗಳೆಲ್ಲ ವ್ಯರ್ಥವಾದವಲ್ಲ ಎಂದು ಕೊರಗಿ ಭಕ್ತಿಯಿಂದ ತಾನು ನಿರ್ಮಿಸಿದ್ದ ಶಂಕರನ ಮೂರ್ತಿಗೆ ಮಾಲೆ ಹಾಕಿದ. ಅದು ಅಲ್ಲಿ ಬೀಳದೆ ಕಿರಾತನ ಕೊರಳನ್ನಂಕರಿಸಿತು. ತನ್ನ ತಪಸ್ಸಿಗೆ ಮೆಚ್ಚಿ ಬಂದಿರುವ ಕಿರಾತ ಸಾಕ್ಷಾತ್ ಶಂಕರನೇ ಎಂಬುದು ಅರಿವಿಗೆ ಬಂದಾಗ ಅರ್ಜುನ ತನ್ನ ಮಹಾಪರಾಧವನ್ನು ಕ್ಷಮಿಸಬೇಕೆಂದು ಬೇಡುತ್ತಾ ಈಶ್ವರನ ಕಾಲ ಮೇಲೆ ಬಿದ್ದ. ಶಂಕರನ ಪಾದ ಸ್ಪರ್ಶವಾಗುತ್ತಿದ್ದಂತೆ ಅರ್ಜುನನ ನೋವೆಲ್ಲ ದೂರವಾದವು. ಚಿನ್ನಕ್ಕೆ ಪುಟವಿಟ್ಟಂತೆ ಮಹಾದೇವನ ಪರೀಕ್ಷೆಯಿಂದ ಅವನಲ್ಲಿ ಹೊಸ ಶಕ್ತಿ ಉಕ್ಕಿ ಹರಿಯಿತು. ಪರಮೇಶ್ವರನನ್ನು ದಿವ್ಯ ಸ್ತೋತ್ರಗಳಿಂದ ಕೊಂಡಾಡಿದ.